ಆ ರಿಟೈರ್ಮೆಂಟನ್ನು ಕಳಿಬೇಕು ಯಾವ ರೀತಿ ಅಂದರೆ, ಮಕ್ಕಳ ಮೇಲೆ ಸೊಸೆಯರ ಮೇಲೆ ದರ್ಪ ಮಾಡೋದು ಕಡಿಮೆ ಮಾಡಬೇಕು.
ಹ್ಞೂ
ನನ್ನ ಮಗಳು ನನ್ನ ಮನೇಲಿ ಚಡ್ಡಿಯಾಕೆ ಓಡಾಡ್ಬೋದು, ಬಂದು ಸೊಸೆ ಮಾತ್ರ ಹಿಂಗೆ ಇರ್ಬೇಕು.
ಹ್ಞೂ
ಆಸ್ತಿ ಮಾಡಿದ್ರೆ ಮಕ್ಕಳು ಕಾಯ್ತಾ ಇರ್ತಾರೆ, ಈ ಬೋಳೆ ಮಗ ಯಾವಾಗ ಸಾಯ್ತಾನೆ ಅಂತ. ಆಸ್ತಿ ಮಾಡಿಲ್ಲ ಅಂದರೆ ಇದು ವೇಸ್ಟ್ ಮಾಡಿ ಅಂತ ಊಟನೂ ಹಾಕಲ್ಲ. ಸ್ವಂತ ತಮ್ಮನೇ ಅನಾಥ ಅಂತ ಸೇರಿಸ್ಬಿಡ ಸರ್ ನನಗೆ. ಒಬ್ಬ ಮನುಷ್ಯನನ್ನ ಇನ್ನೊಬ್ಬ ಮನುಷ್ಯ ಮುಟ್ಲಿಕ್ಕೆ ಅಸಹ್ಯ ಪಡಬೇಕು ಅಂಥವ್ರನ್ನ ಕರ್ಕೊಂಡು ಸೇವೆ ಮಾಡ್ಬೇಕು ನಾನು.
ಹ್ಞೂ ಈ ಅಧಿಕಾರಿಗಳಿದ್ದವರು ಅಥವಾ ಯಾರು ಇದ್ದಾರಾ ಇಷ್ಟರಲ್ಲಿ ವಯಸ್ಸಾಗಿರೋರು, ಏಜ್ ಆದಮೇಲೆ ಅವ್ರ ಮಕ್ಳುಗಳು ಅವ್ರನ್ನ ಅಚ್ಚ
ಸರ್ ಸರ್ ಡಾ ಅಲ್ಲ, ನಮ್ಮಲ್ಲಿ M B B S doctor ಇದ್ದರು, ಇದ್ದಾರೆ ಈಗೂ.
ಹ್ಞೂ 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 ಇವಾಗಲೂ ಡಾಕ್ಟರ್ ಎಮ್ ಬಿ ಓಕೆ.
ಸೈನ್ಸಿಸ್ಟ್ ಒಬ್ರು ಇದ್ದಾರೆ. ಆಮೇಲೆ ಆಗಿನ ಕಾಲದಲ್ಲಿ ಎಮ್ ಎ ಜರ್ನಲಿಸಮ್ ಮಾಡಿದಂಥ ವ್ಯಕ್ತಿ ಇಲ್ಲಿದ್ದಾರೆ ನೋಡಿ, ಮಾಸ್ಟ್ರು ಬ್ರಾಹ್ಮಣರು.
ಹ್ಞೂ ತಾತ. ಹಾಂ, ನಮಸ್ತೆ ನಮಸ್ತೆ.
ಆಗಿನ ಕಾಲ ಧರ್ಮ ಮಂಗಳೂರು ಬ್ರಾಹ್ಮಣರವರು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆ ವ್ಯಕ್ತಿ ಲಾಕ್ಡೌನ್ ಸಮಯದಲ್ಲಿ ಅನಾಥವಾಗಿ ಇದ್ದಾಗ ಕರ್ಕೊಂಬಂದಿದೆ.
ಓಕೆ.
ಆ ಥರ ಭಾಳ ಜನ ಇದ್ದಾರೆ ಸರ್, ಲಾಯರ್ಗಳಿದ್ದಾರೆ
ಹ್ಞೂ
ಎಲ್ಲ. ನನಗೇನು ಸರ್, ವ್ಯಕ್ತಿ ಅವನಷ್ಟೇ.
ಹಿನ್ನೆಲೆ ಬೇಡ ನಮಗೆ.
ನನಗೆ ಆಸೆ ಏನು ಗೊತ್ತಾ ಸರ್, ಒಬ್ಬ ಮನುಷ್ಯನನ್ನು ಇನ್ನೊಬ್ಬ ಮನುಷ್ಯ ಮುಟ್ಲಿಕ್ಕೆ ಅಸಹ್ಯ ಪಡಬೇಕು ಅಂಥವ್ರನ್ನ ಕರ್ಕೊಂಡು ಸೇವೆ ಮಾಡ್ಬೇಕು ನಾನು.
ಹ್ಞೂ ಹ್ಞೂ ಚೆನ್ನಾಗಿರೋರಿಗೆ ಸೇವೆ ಮಾಡಬಾರ್ದು ನಾವು.
ಅದಕ್ಕಿಂತ ಬೇಕಾದಷ್ಟಿದೆ. ಯಾವಾಗ ನಿಜವಾಗ್ಲೂ ಹಸ್ತನಿಗೆ ಊಟ ಕೊಟ್ಟರೆ ಅದು ದೇವ್ರಿಗೆ ತಲುಪತ್ತೆ ಅಂತಾರಲ್ಲ, ಆ ಥರ ಈ ಯಾವ ವ್ಯಕ್ತಿ
ಹ್ಞೂ ಖಂಡಿತ. ಹ್ಞೂ
ಅದರ ಅವಶ್ಯಕತೆ ಇಂಪಾರ್ಟೆಂಟ್ ನೀಡಿದೆ ಅಂಥವನಿಗೆ ಕೊಡಿ ಸರ್. ಈಗ ಎಕ್ಸಾಂಪಲ್, ಈ ವ್ಯಕ್ತಿ
ಹ್ಞೂ
ನಿಮಗಾಗಲೇ ಹೇಳಕ್ಕೆ ಬಂದೆ, ಈ ವ್ಯಕ್ತಿ ಕೃಷ್ಣಮೂರ್ತಿ ಭಟ್ಟ ಅಂತ,
ಹಾಂ ಓಕೆ.
ಕಾಮಾಕ್ಷಿ ಪಾಳ್ಯದಲ್ಲಿ
ಅವ್ರು ನನಗೆ ತೋರಿಸಿ. ಹ್ಞೂ
ಸ್ವಂತ ತಮ್ಮನೇ ಅನಾಥ ಅಂತ ಸೇರಿಸ್ಬಿಡ ಸರ್ ನನಗೆ.
ಇವ್ರನ್ನ?
ಹ್ಞೂ ಆಂಬುಲೆನ್ಸಲ್ಲಿ ಕರ್ಕೊಂಬಂದಿದ್ದೀವ್ರನ್ನ ಸರ್, ಎದ್ದೇಳ ಸ್ಟೇಜಲ್ಲಿ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಲಕ್ಕ ಹೊಡೆದ್ಬಿಟ್ಟಿದೆ, ನೋಡ್ಕೊಂಡ್ರೆ ಯಾರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕರ್ಕೊಂಬಂದು ನಾನು ಸಾಕ್ಯಂದೆ. ಆಮೇಲೆ ಗೊತ್ತಾಯ್ತು ಕರ್ಕೊಂಬಂದು ಬಿಟ್ಟವನೇ ತಮ್ಮ ಅಂತ. ಏನು ಮಾಡ್ಬೇಕು ಸರ್ ನಾನು? ಸ್ವಂತ ತಮ್ಮ,
ಹ್ಞೂ
ಮಕ್ಕಳಿದಾರೆ ಇಬ್ರು, ಕಡಿದ್ರೆ ಊರಿಗೆ ಹಾಕ್ತಾರೆ ಬೋಳಿ ಮಕ್ಕಳವರು. ಇವತ್ತವರೆಗೆ ಬಂದು ನೋಡಿಲ್ಲ ಸರ್ ಅವ್ರನ್ನ. ಒಬ್ಬನು ಜೈಲಲ್ಲಿದ್ದಾನೆ, ಒಬ್ಬನು ಗಾಡಿ ಓಡಿಸ್ತಾನೆ.
ಹ್ಞೂ ಹ್ಞೂ
ಅವ್ರ ತಮ್ಮದಿರಾಗಲಿ, ಇನ್ನೊಬ್ಬ ತಮ್ಮ ಇದ್ದಾನೆ ಊರಲ್ಲಿ, ಯಾವ ಊರು ಸರ್ ಅದು?
ಹೊಸಕೆರೆ.
ಆ ಅಮೃತಹಳ್ಳಿ ಹತ್ರ. ಆಸ್ತಿ ಇದೆ, ಎಲ್ಲ ಇದೆ. ಒಬ್ಬನು ಬಂದು ನೋಡಲಿಲ್ಲ ಸರ್ ಇವತ್ತರೆಗೂ. ನಾನು ದುಡ್ಡು ಹಾಕಿ ಹೇಳ್ತೀನಿ.
ಅಟ್ಲೀಸ್ಟ್ ಅವ್ರಿಗೂ ಖುಷಿ ಆಗುತ್ತೆ ಎಂಬುದು ನೋಡ್ಕೊಂಡು ಹೋದ್ರೆ ಮಕ್ಳುಗಳು.
ಅದೇ ಸರ್, ಒಂದೇಳ ನಮ್ಮದು ತಪ್ಪಿರುತ್ತೆ, ರಾತ್ರಿ ನಿದ್ದೆ ಬಂದಿಲ್ಲ ಅಂತ ಹುಟ್ಟಿಸ್ಬಿಡ್ತೀವಿ ಮಕ್ಕಳನ್ನು. ಅರ್ಥದ ನಿಮಗೆ?
ಗೊತ್ತಾಯ್ತು ಗೊತ್ತಾಯ್ತು.
ಈ ಥರದ ಮಕ್ಕಳು ಬೇಕಾ? ಆ ವ್ಯಕ್ತಿ ಏನು ತಪ್ಪು, ಹೆಂಡ್ತಿ ಇಲ್ಲ
ಹ್ಞೂ
ಅಂದರೆ ಇಲ್ಲಿ ತಿಳ್ಕೊಳ್ಳಿ ಸರ್ ನೀವು, ಮಕ್ಕಳದಕ್ಕಿಂತ ತಪ್ಪು ನಮ್ಮದು. ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ವಯಸ್ಸಾದವರು ಅಥವಾ ಮುಂದೆ ವಯಸ್ಸಾಗೋರು, ಆಸ್ತಿ ಮಾಡಿದೀನಿ ಅಂತ ಕೊರಗೋಕು, ಆಸ್ತಿ ಮಾಡಿದೀನಿ ಅಂತ ಅವನ ಒಳ್ಳೆ ಫೋರ್ಸ್ ಕೊಡೋಕೆ ಹೋಗ್ಬೇಡಿ. ಆಸ್ತಿ ಮಾಡಿದರೆ ಮಕ್ಕಳು ಕಾಯ್ತಾ ಇರ್ತಾರೆ, ಈ ಬೋಳೆ ಮಗ ಯಾವಾಗ ಸಾಯ್ತಾನೆ ಅಂತ. ಯಾಕೆ ನಾವು ಅದನ್ನ ಯೂಸ್ ಮಾಡೋಕೆ ಬಿಡಲ್ಲ.
ಖಂಡಿತ
ಆಸ್ತಿ ಮಾಡಿಲ್ಲ ಅಂದರೆ ಇದು ವೇಸ್ಟ್ ಮಾಡಿ ಅಂತ ಊಟನೂ ಹಾಕಲ್ಲ. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ನಿಮಗೆ ಅಂತ ಒಂದು ಅಕೌಂಟಲ್ಲಿ ಒಂದು ಸ್ವಲ್ಪ ಸೇವ್ ಮಾಡಿ ಇಟ್ಕೊಳ್ಳಿ. ಆವಾಗ ಯಾವ್ದಾದ್ರು ವೃದ್ಧಾಶ್ರಮದವ್ರವ್ರು ಕರ್ಕೋಗಿ ಸಾಕ್ತಾರೆ. ಇಲ್ಲಾಂದರೆ ಬಿ ಇನ್ನು ಈ ಥರದವ್ರು ಎಷ್ಟೊತ್ತು ಊಟಕ್ಕೆ ಸಾಧ್ಯ? ಇದೇ ಥರ ಎಲ್ಲರೂ ಕಿರಿಕ್ ಮಾಡ್ತಾರೆ, ಎಲ್ಲರೂ ಮುಚ್ಕೋಗ್ತಾರೆ ವಿನ ಮುಂದೆ ಯಾರು ಇರಲ್ಲ. ಆವಾಗ ನಿಮ್ಮ ಅಕೌಂಟಲ್ಲಿ ಸ್ವಲ್ಪ ಇದ್ದರೆ ನಿಮ್ಮ ರಿಲೇಷನ್ ಆದರೂ ಬಂದು ಏನು ಹತ್ರ ದುಡ್ಡು ಸಿಗುತ್ತೆ ಅಂತ ಸಾಕ್ತಾರೆ.
ಖಂಡಿತ.
ಅದೊಂದು ನಾನು ನಿಮ್ಮ ವಾಹಿನಿ ಮೂಲಕ ನಾನು ಅದನ್ನು ಹೇಳ್ತೀನಿ ಅಷ್ಟೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ಲರೂ. ದುಡ್ಡು ಮಾಡಿದ್ರೆ ಮಕ್ಕಳು ಕಾಯ್ತಿರ್ತಾರೆ ಯಾವಾಗ ಸಾಯ್ತಾರೆ ಅಪ್ಪ ಅಮ್ಮ ಅಂತ. ಮಾಡಲಿಲ್ಲ ಅಂತಂದರೆ ಇವ್ರ ಹತ್ರ ಏನೂ ಇಲ್ಲ ಅಂತ ಆಚೆ ಕಳಿಸ್ತಾರೆ. ನಿಮ್ಮ ಹುಷಾರಲ್ಲಿ ನಿಮ್ಮ ಜೀವನಕ್ಕೆ ಒಂದಿಷ್ಟು ಅಂತ ಎತ್ತಿಟ್ಕೊಳ್ಳಿ ಅಂತ ಅಣ್ಣ ಹೇಳೋದು ಇಷ್ಟಪಡ್ತಾರೆ.
ಅನುಭವದ ಪಾಠ ಇದು. ಯಾಕಂದರೆ ದಿನಕ್ಕೆ ನಾಲ್ಕು ಜನ ಹತ್ತು ಜನ ಬರ್ತಾ ಇರ್ತಾರೆ, ನನಗೆ ಎಲ್ಲ ಅನುಭವ ಇದೆ. ಇಲ್ಲ ಬರ್ಸ್ಕೊಂಡು ಹೊರ ಹಾಕಿರ್ತಾರೆ,
ಹ್ಞೂ
ಇಲ್ಲ ಕಿತ್ಕೊಂಡು ಹೊರ ಹಾಕಿರ್ತಾರೆ. ಅಥವಾ ನೀನೇನು ಮಾಡಿ ಎಷ್ಟೋ ಲೈವ್ಗಳಲ್ಲೇ ಮಕ್ಕಳಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ಅವನೇನು ಸರ್ ಹುಟ್ಟಿಸೋದನು ಊಟ ಹಾಕಿದಾನೆ ಕೇಳಿ ಸರ್, ಅವ್ನ ಯಾಕೆ ಸರ್ ಕರ್ಕೊಂಬರ್ಬೇಕು ಅಂತ ಕೇಳ್ತಾರೆ. ಹಂಗಾಗಿ ನೀವು ನಿಮ್ಮ ಸರ್ ಸತ್ತ ಮೇಲೆ ನಿಮಗೆ ತಾನೇ ಬರೋದು.
ಖಂಡಿತ.
ಆದರೆ ಅವ್ರಿಗೂ ನೀನು ಮಾಡಿಟ್ಟಾಗ ಕಣ್ಣು ಕೊಕ್ಕುತ್ತಲ್ಲ, ಮೋಜು ಮಸ್ತಿ ಮಾಡ್ಬೇಕು ನಾವು ಅಂತ ನಾವು ಅಡ್ಗಾಲ್ ಹಾಕ್ತೀವಲ್ಲ ಅದನ್ನ, ಆವಾಗ ಅವರಿಗೆ ನಾವು ಇರಿಟೇಟ್ ಅನಿಸುತ್ತೆ ಮತ್ತು ಬೇರೆ ಅನಿಸುತ್ತೆ. ಈ ವಯಸ್ಸಾದರೂ ಅಷ್ಟೇ ಮನೆಯಿಂದ ಯಾರು ಹೊರಗೆ ಹಾಕ್ತಾರೆ ಅಥವಾ ಹೊರಗೆ ತಳ್ಳಲ್ಪಡ್ತಾರೆ. ಈ ವಯಸ್ಸಾದವರು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಾವು ಅರವತ್ತು ಆದಮೇಲೆ ನಮ್ಮ ರಿಟೈರ್ಮೆಂಟು, ಆ ರಿಟೈರ್ಮೆಂಟನ್ನು ಕಳಿಬೇಕು ಯಾವ ರೀತಿ ಅಂದರೆ ಮಕ್ಕಳ ಮೇಲೆ ಸೊಸೆಯರ ಮೇಲೆ ದರ್ಪ ಮಾಡೋದು ಕಡಿಮೆ ಮಾಡಬೇಕು.
ಹ್ಞೂ
ನಾನು ಅನ್ನೋದು ಬಿಡಬೇಕು. ಮಕ್ಕಳು ಮೊಮ್ಮಕ್ಕಳ ಜೊತೆ ಆಟ ಆಡೋಕ್ಕೆ ಅಂದ್ರೆ ದೇವ್ರ ದಿಂಡ್ರು ಅನ್ಕೊಂಡು ಬಿಡಬೇಕು. ನಾವ್ಯಾ ಏಯ್ ನಾನು ಸಂಪಾದನೆ ಮಾಡಿದ್ದು ನಾನು ಸಂಪಾದನೆ ಮಾಡಿದ್ದು ನಾನು ನಾನು ಅಂದಾಗ ಆ ಬಂದು ಸೊಸೆ ಕಣ್ಣಿಟ್ಟುತ್ತಾಳೆ. ಅರ್ಥ ಸರ್ ನಿಮಗೆ?
ಅರ್ಥ ಆಯ್ತು.
ಬಂದು ಸೊಸೆ ಜೊತೆಗೆ, ಯಾಕಂದ್ರೆ ಮಗ ಏನಂದ್ರು ಅನ್ಸ್ಕೊಂಡು ರೆಡಿ ಇರ್ತಾನೆ, ಸೊಸೆ ನಮ್ಮವಳಲ್ಲ, ಅವಳನ್ನ ಮಗಳ ರೀತಿಯಲ್ಲಿ ನೋಡ್ಬಿಡಿ ನೀವು.
ಖಂಡಿತ ಸರ್.
ನಮ್ಮಲ್ಲಿ ಸ್ವಲ್ಪ ಜನ ಇದ್ದಾರೆ, ನನ್ನ ಮಗಳು ನನ್ನ ಮನೇಲಿ ಚಡ್ಡಿಯಾಕೆ ಓಡಾಡ್ಬೋದು, ಬಂದು ಸೊಸೆ ಮಾತ್ರ ಹಿಂಗೆ ಇರ್ಬೇಕು.
ಹ್ಞೂ ಹ್ಞೂ ಖಂಡಿತ.
ಆವಾಗ ಇಲ್ಲಿ ಹುಟ್ಟುತ್ತೆ ಜಗಳ. ಅದಕ್ಕಿಂತ ಅವಳನ್ನೂ ಮಗಳೇ ಅಂತ ಕರೆದ್ಬಿಡು.
ಜಗಳ ಅನ್ನೋದೇ ಹುಟ್ಟಲ್ಲ.
ಅಪ್ಪನ ರೀತಿ ನೋಡ್ತಾಳೆ, ಅಮ್ಮನ ರೀತಿ ನೋಡ್ತಾಳೆ. ನಾವು ಸೊಸೆಯನ್ನ ರೀತಿಯಲ್ಲಿ ನೋಡಿದಾಗ ಅವಳು ಅಷ್ಟು ಅಷ್ಟೇ.
ಅತ್ತೆ ಮಾವನ ಥರ ನೋಡ್ತಾರೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹ್ಞೂ.